ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಧ್ಯಮದಲ್ಲಿ ದಿನ ಏನು ಸುದ್ದಿ ಬರುತ್ತೆ ಇವೆಲ್ಲ ಕೊಡೋ ಅಂಥದ್ದಕ್ಕೆ ಇಂಟೆಲಿಜೆನ್ಸ್ ಅಂತ ಇರುವಂಥದ್ದು. ಅವ್ರಿಗೆ ಇಂಟೆಲಿಜೆನ್ಸ್ ಅವ್ರ ಹತ್ರ ಇಲ್ಲ ಅಂತಂದರೆ ಫೇಲ್ಯೂರು, ಅದು ಫೇಲ್ಯೂರ್ ಅಂತಾರೆ ಹಂಗಂತಾರೆ. ಈಗಾಗಲೇ ಎಲ್ಲರೂ ಕೂಡ BJPಯಿಂದ, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ, ಕನ್ನಡ ಸಂಘಟನೆಗಳಿಂದ ಎಲ್ಲ ಕೂಡ ಮನವಿ ಬಂದಿದೆ. ಮತ್ತು ಈಗಾಗಲೇ ಕೇಂದ್ರ ಸರ್ಕಾರ ರಜವನ್ನು ಘೋಷಣೆ ಮಾಡಿದೆ. ಸುಮಾರು 15ಕ್ಕೂ ಹೆಚ್ಚು ರಾಜ್ಯಗಳು ರಜವನ್ನು ಘೋಷಣೆ ಮಾಡಿದೆ. ದೆಹಲಿಯಲ್ಲಿರುವ ಆಪ್ ನಾಯಕರು ಅವರು ಕೂಡ ಇದಕ್ಕೆ ಸಹಮತ ವ್ಯಕ್ತ ಮಾಡಿದ್ದಾರೆ. ಮತ್ತು ಆಪಿನ ಏನೇ ತಡೆದ್ರು INDA ಅವ್ರು ಏನೇ ಹೇಳಿದ್ರು ನಾನಂತೂ ಹೋಗೋನೆ, ರಾಮ ಮಂದಿರ ಉದ್ಘಾಟನೆಗೆ ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಘಟನೆಗಳು ದೇಶದಲ್ಲಿ ನಡೀತಾ ಇರುವಾಗ, ರಾಜ್ಯದಲ್ಲಿ ನಡೀತಾ ಇರುವಾಗ ನಾ ಹೇಳೋದು BJPಯವರು ಹೇಳ್ತಾ ಇದ್ದಾರೆ ಕೊಡಿ ಅನ್ನೋದಲ್ಲ, 7 ಕೋಟಿ ಕನ್ನಡಿಗರು ಕೇಳ್ತಾ ಇದ್ದಾರೆ. ಈಗ BJPಯವರು ಕೇಳಿದ್ರೆ ವಿರೋಧ ಪಕ್ಷ ಅವರು, ಅವ್ರೇನ್ರಿ ಗೊತ್ತನ್ರಿ, ಅವ್ರಿಗೆ ಕಾನೂನು ಸುವ್ಯವಸ್ಥೆ ಗೊತ್ತನ್ರಿ, ಎಷ್ಟು ಲಾಸ್ ಆಗ್ತೈತೆ ಗೊತ್ತನ್ರಿ, ಇವೆಲ್ಲ ಕತೆ ಹೇಳ್ತಾರೆ ಅವರು. ಆದರೆ 7 ಕೋಟಿ ಕನ್ನಡಿಗರು ಕೇಳ್ತಾ ಇದ್ದಾರೆ. ನಾವು ಇದೊಂದು ಹಬ್ಬ, 1000 ವರ್ಷ ಹೋರಾಟ ಮಾಡಿರುವಂಥದ್ದು. ತಾತ ಅವ್ರು ಯಾರೋ ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಕುಟುಂಬ 500 ವರ್ಷ ಏನು ಬಾಬರ್ ಬಂದು ಆ ಮಸೀದಿಯನ್ನು ಒಡೆದಾಕಿದಾಗ ಪ್ರಮಾಣ ಮಾಡಿದ್ರು ಅವರು, ನಾವು ಇನ್ನು ಮುಂದೆ ಪೇಟ ಧರಿಸಲ್ಲ, ನಾವು ಇನ್ನು ಮುಂದೆ ಕಾಲಿಗೆ ಚಪ್ಪಲಿ ಹಾಕಲ್ಲ, ನಾವು ಮದುವೆ ಇದಕ್ಕೆ ಚಪ್ರಗಳನ್ನು ಹಾಕಲ್ಲ ಅಂತ ತೀರ್ಮಾನ ಮಾಡಿದ್ರು. 500 ವರ್ಷ. ಈಗ ಅವರು ತಲೆಗೆ ಪೇಟ ಕಟ್ತಾ ಇದ್ದಾರೆ, ಮದುವೆ ಮಾಡೋಕ್ಕೆ ಅವಕಾಶ ಆಗ್ತಾ ಇದೆ, ಕಾಲಿಗೆ ಚಪ್ಪಲಿ ಆಗ್ತಾ ಇದ್ದಾರೆ, ಇವೆಲ್ಲ ಆಗ್ತಾ ಇದೆ ಅಂದರೆ ಅಂಥವರೆಲ್ಲ ತ್ಯಾಗ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಒಂದು ಸ್ವಲ್ಪ ತ್ಯಾಗದ ಗುಣ, ಒಂಚೂರು, ಜಾಸ್ತಿ ಬೇಡ, ಒಂದೇ ಒಂದು ಚೂರು, ಅದೇನು ಹೇಳ್ತಾರಲ್ಲ ಇರುವೆ ಸಾಸಿವೆ ಕಾಳಷ್ಟು, ಸಾಸಿವೆ ಕಾಳಷ್ಟು ರಾಮನ ಮೇಲೆ ಪ್ರೀತಿ ಏನನ್ನ ಇದ್ದರೆ, ಅವ್ರ ಹೆಸರಲ್ಲಿ ರಾಮವ ಬೇರೆ ಇಟ್ಕೊಂಬಿಟ್ಟಿದ್ದಾರೆ, ರಾಮ ಬೇರೆ ಇಟ್ಕೊಳ್ಳಿ, ಆ ಸಾಸಿವೆ ಕಾಳಷ್ಟು ಪ್ರೀತಿ ಭಕ್ತಿಯನ್ನ ರಾಮನ ಮೇಲೆ ತೋರಿಸಿದ್ರೆ ನಿಜಕ್ಕೂ 7 ಕೋಟಿ ಕನ್ನಡಿಗರು ಇದಕ್ಕೆ ನಿಮಗೆ ಪಕ್ಷಾತೀತವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಇದರಲ್ಲೂ ನೀವು ದ್ವೇಷ ರಾಜಕಾರಣ ಮಾಡ್ತೀರಾ, ಇದರಲ್ಲೂ ಮರ್ಯಾದಾ ಪುರುಷ ರಾಮನನ್ನ ವಿರೋಧ ಮಾಡ್ತೀರಾ ಅಂದರೆ ನಿಮಗೆ ಯಾರು ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ. ಇತಿಹಾಸದ ಪುಟಗಳಲ್ಲಿ ಬರೆಯುವಂಥ ಸುವರ್ಣ ದಿನ ಇದು. ಈ ದಿನದಲ್ಲಿ ನೀವು ನಡ್ಕೊಳ್ಳುವ ನಡವಳಿಕೆ ಇತಿಹಾಸದ ಪುಟಗಳಲ್ಲಿನೂ ದಾಖಲೆ ಆಗ್ತತೆ, ಇತಿಹಾಸದ ಪುಟಗಳಲ್ಲೂ ದಾಖಲೆ ಆಗ್ತತೆ. ಆ ದಾಖಲೆ ಒಳ್ಳೇದಾಗಬೇಕಾ ಕೆಟ್ಟದಾಗಬೇಕಾ ತೀರ್ಮಾನ ನಿಮ್ಮ ಕೈಲಿದೆ ಸಿದ್ದರಾಮಯ್ಯನವರೇ, ತೀರ್ಮಾನ ನಿಮ್ಮ ಕೈಲಿದೆ. ಈ ಇತಿಹಾಸದ ಪುಟಗಳಲ್ಲಿ ಒಳ್ಳೆತನದಲ್ಲಿ ಸಿದ್ದರಾಮಯ್ಯನವರು ನಡ್ಕೊಂಡ್ರು ಅಂತ ಇತಿಹಾಸ ಹೇಳಬೇಕು. ಆ ರೀತಿ ನಡವಳಿಕೆ ನಿಮ್ದಾಗಬೇಕು. ನಾವೆಲ್ಲರೂ ಇಡೀ BJP, ಇಡೀ JDS, ಕರ್ನಾಟಕ 7 ಕೋಟಿ ಜನ ನಾವು ಆಗ್ರಹ ಮಾಡ್ತಾ ಇದ್ದೀರಿ, ರಜಾ ಘೋಷಣೆಯನ್ನು ಮಾಡಿ ಈ ಒಂದು ಸುವರ್ಣ ಅವಕಾಶವನ್ನು ಸಂತೋಷದಿಂದ ಉಲ್ಲಾಸದಿಂದ ಮನೆ ಮನೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಚರಣೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡಿ. ಈ ಆಗ್ರಹವನ್ನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತಾ ಇದ್ದೀನಿ. ಅವರಿಗೆ ಪತ್ರನೂ ನಾನು ಕಳಿಸ್ಕೊಡ್ತಾ ಇದ್ದೀನಿ, ಮಾಧ್ಯಮಕ್ಕೂ ಪತ್ರವನ್ನು ಕಳಿಸ್ತೀನಿ. ನನಗೆ ಅವಕಾಶ ಕೊಟ್ಟರೆ, ನನಗೆ ಅವಕಾಶ, ಯಾಕಂದರೆ ಅವ್ರು ಎಸ್ಕೇಪ್ ಆಗೋ ಗಿರಾಕಿ ನನಗೂ ಗೊತ್ತಿದೆ. ಅವ್ರು ಎಸ್ಕೇಪ್ ಆಗಲಿ ಅಂದ್ರೆ ನಾನೇ ಸ್ವತಃ ತಗೊಂಡು ಹೋಗಿ, ನನಗೇನು ಮುಜುಗರ ಇಲ್ಲ. ನಾನು ಯಾವತ್ತು ಮುಖ್ಯಮಂತ್ರಿನ ಹಣ ಕೊಡಿ, ಅಭಿವೃದ್ಧಿಗೆ ಹಣ ಕೊಡಿ, ನನಗೆ ಅದು ಕೊಡಿ ಅಂತ ನಾನು ಯಾವತ್ತೂ ಹೋಗೇ ಇಲ್ಲ, ಕೇಳೇ ಇಲ್ಲ. ಆದರೆ ನಾನು ಈ ವಿಚಾರಕ್ಕೆ, 7 ಕೋಟಿ ಕನ್ನಡಿಗರ ವಿಚಾರಕ್ಕೆ, ರಾಮನ ವಿಚಾರಕ್ಕೆ, ನಮ್ಮ ಮನೆ ದೇವರು ಆಂಜನೇಯ, ನಮ್ಮ ಮನೆ ದೇವರು ಆಂಜನೇಯನಪ್ಪ, ಅದಕ್ಕೆ ನಾನು ಕೂಡ ರಾಮ ಭಕ್ತ. ನಾನು ready, I am ready, I am ready. ನಮ್ಮೆಲ್ಲ ನಾಯಕರ ಜೊತೆ ನಾನೇ, ಅವರು 10 ಗಂಟೆಗೆ 10:30ಗೆ ಇದಕ್ಕೆ ಹೋಗ್ತಾರಂತೆ, 2 ಗಂಟೆಗೆ ಬರ್ತಾರೆ. ನಾನು ಅಪಾಯಿಂಟ್ಮೆಂಟು ಕೇಳ್ತೀನಿ, ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀನಿ, ಅಪಾಯಿಂಟ್ಮೆಂಟು ಕೇಳ್ತೀನಿ. 2:30ಗೆ ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟರೆ ನಾನು ರಾಮನಿಗೋಸ್ಕರ, ಕರ್ನಾಟಕದ ಜನತೆಗೋಸ್ಕರ ನಾನು ಅವ್ರ ಹತ್ರ ಹೋಗಿ ಬೇಡಿಕೆಯನ್ನು ಕೊಡೋಕ್ಕೆ ಸಿದ್ಧನಿದ್ದೀನಿ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಗಳಿಸಬೇಕೆ? ಭಯ ಬಿಡಿ, ಹೂಡಿಕೆ ಮಾಡಿ.
ತಿಳಿಯಿರಿ ಸಣ್ಣ ಸಣ್ಣ ಟ್ರಿಕ್ಸ್.
ಗೊತ್ತಿಲ್ಲದೆ ಸ್ಟಾಕ್ ಟ್ರೇಡಿಂಗ್ನಲ್ಲಿ ದುಡ್ಡು ಕಳ್ಕೊಂಡಿದ್ದೀರಾ?
ಸ್ಟಾಕ್ ಇನ್ವೆಸ್ಟ್ಮೆಂಟ್, ಸ್ಟಾಕ್ ಟ್ರೇಡಿಂಗ್ ವ್ಯತ್ಯಾಸ ಗೊತ್ತಿಲ್ವೇ?
ಈಕ್ವಿಟಿ, ETF, derivatives, option contract ಅರಿತು ಲಾಭ ಗಳಿಸಬೇಕೆ?
ಚಿಂತೆ ಬೇಡ, 3 ದಿನದಲ್ಲಿ ಕಲಿಯಿರಿ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್.
ನುರಿತ ತಜ್ಞರಿಂದ ಪಕ್ಕಾ ಟ್ರೈನಿಂಗ್ ಪಡೆಯಿರಿ. ಸಂಪರ್ಕಿಸಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.